ನಾನ್ ವೀರ ಮದಕರಿನೆ ಪ್ರಶ್ನೆ ಕೇಳಿದ್ರ ಇದಕ್ ಉತ್ತರ ಕೊಟ್ನ ಇದಕ್ಕೂ ಮತ್ತೆ ಜಾತಿ ಕಟ್ತಾರೆ ನಾನು ಅದನ್ನೆಲ್ಲ ಇಲ್ಲ ನಾನು ಸಿನಿಮಾದವನು ಪಾತ್ರ ನಂಬೋನು ನಂಬೆ ಮರಿಬೇಡಿ ಇದೇ ಸಿನಿಮಾ ನಾನು ಮಾಡ್ಬೇಕು ಅಂತ ಬಂದಾಗ ರಾಪ್ಲೈನ್ ಒಬ್ಬ ನನ್ನ ಸಹೋದರರು ನಿರ್ಮಾಪಕರು ಬಂದು ಇನ್ನೊಬ್ಬ ಸಹ ಕಲಾವಿದನಿಗೆ ನಾನು ಈ ಪಿಕ್ಚರ್ ಮಾಡ್ತಾ ಇದ್ದೀನಿ ಇದನ್ನ ಬಿಟ್ಕೊಡ್ಬೇಕು ಅಂತ ಬಂದಾಗ ಮೂರು ವರ್ಷ ಇದು ಸ್ಕ್ರಿಪ್ಟ್ ಮಾಡಿದ್ರು ನಾನು ಬಿಟ್ಕೊಟ್ಟಿದ್ದೀನಿ ಇದನ್ನ ಬಿಟ್ಕೊಟ್ಟಿದ್ದೀನಿ ನಾನು ಇದರಲ್ಲಿ ನಾನೇ ಮಾಡ್ಬೇಕು ಅನ್ನೋ ಸ್ವಾರ್ಥ ನಮ್ದು ಅಂತ ಬರಲ್ಲ ಮೇಡಮ್ ಒಬ್ಬ ನಿರ್ಮಾಪಕ ರಾಕ್ಲೈನ್ ನಾನು ತುಂಬಾ ಪ್ರೀತಿಯೊಂದ್ ಒಬ್ಬ ವ್ಯಕ್ತಿ ಅವ್ರು ಮಾಡಕ್ ಆಸೆ ಪಟ್ಟಿದ್ದಾರೆ ಬಿಟ್ಕೊಟ್ಟಿದ್ದೀನಿ ಅವ್ರು ಮಾಡಲಿಲ್ಲ ಅದು ಬೇರೆ ವಿಚಾರ ಸಿ ಸಿನಿಮಾ ಅನ್ನೋದು ಯಾರು ಇಲ್ಲಿ ಯಾರು ಜಾತಿ ಭೇದ ಭಾವ ಎಲ್ಲ ತಂದವರಲ್ಲ ಅದೆಲ್ಲ ನಡೆಯೋದು ಆನ್ಲೈನ್ ಡಿಬೇಟ್ಸ್ ನನ್ನ ಫಸ್ಟ್ ದ ಮೂಮೆಂಟ್ ವಿ ಪುಟ್ ಮೇಕಪ್ ಮ್ಯಾನ್ ವಿ ಬಿಕಮ್ಸ್ ಅಂಬಡಿಯರ್ಸ್ ಮನೆ ಹೋದಾಗ ಮರಿಬೇಡಿ ನನ್ನ ತಂದೆ ತಾಯಿಗೆ ಮಗ ಆಗಿರ್ಬೇಕು ಹೆಂಡತಿ ಗಂಡ ಆಗಿರ್ಬೇಕು ಮಗಳಿಗೆ ಅಪ್ಪ ಆಗಿರ್ಬೇಕು ಇಲ್ಲಿ ಫ್ಯಾನ್ಸ್ ಅಂತ ಬಂದ್ರೆ ಸಹೋದರ ಆಗಿರ್ಬೇಕು ಥಿಯೇಟರ್ ನಿಮಗೆ ಜೋಕರ್ ತರೋನು ಹುಲಿ ತರೋನು ಯಾವ್ದೋ ವೇಷ ಹಾಕೊಂಡು ಎಂಟರ್ಟೈನ್ ಮಾಡ್ತಾ ಇರ್ಬೇಕು ಪ್ಲೀಸ್ ಆಸ್ಕ್ ಮೀ ಹೌಮ್ ಐ ಹೂ ಆರ್ ಯು ಆಸ್ಕ್ ಮೀ ದ ಕ್ವೆಶನ್ ಎಲ್ಲಿ ನೀನಾಗಿರ್ತೀಯ ಪ್ರಾಬ್ಲಮ್ ಇದೆ ಯಾರು ನಿನ್ನನ್ನ ಜಡ್ಜ್ ಮಾಡ್ದೆ ಎಲ್ಲಿ ಕೊಟ್ಟಿರ್ತೀಯ ನೀನು ಯಾರಾದ್ರೂ ಬಂದ್ಬಿಟ್ಟು ಏನು ಎಕ್ಸ್ಪೆಕ್ಟೇಷನ್ ಇಂದ ಒಂದು ಟೀ ಕುಡಿತಾರ ಇದನ್ ಕೇಳಿ ಉತ್ತರ ಕಷ್ಟ ಆಗುತ್ತೆ ಜಾಗ ಇಲ್ಲ ನಮ್ ಲೈಫಲ್ಲಿ ಬೆಳಿಗ್ಗೆ ಎದ್ರೆ ಜಡ್ಜ್ಮೆಂಟ್ ನಡೆಯುತ್ತೆ ಅದು ಸರಿ ಇಲ್ಲ ಇಲ್ಲದ್ರೆ ಇಲ್ಲಿ ಇಲ್ಲಿ ಸರಿ ಇಲ್ಲ ಅಲ್ಲಿ ಯು ಡೋಂಟ್ ನೋ ಆಸ್ ಬೀಂಗ್ ಅನ್ ಆಕ್ಟರ್ ಅಂಡ್ ಬೀಂಗ್ ಪಾಪುಲರ್ ಇಸ್ ಸೋ ಕೇಜ್ಡ್ ಇಸ್ ಸೋ ಕೇಜ್ಡ್ ಈ ಮಧ್ಯದಲ್ಲಿ ಹಾಗೆ ಹೀಗೆ ಏನು ಹೇಳ್ತೀರಿ ಅವ್ರೇನ್ ಹೇಳ್ತೀನಿ ಟ್ರಸ್ಟ್ ಮೀ Nothing are because sometimes I don't feel a difference. Everybody wants a piece of you, nobody wants you. That's not fair. Please don't forget I'm a human.